ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬದನೆಕಾಯಿ ಪಚಡಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಬದ್ನಿಕಾಯ್ದು ಭರ್ತಾ ಮಾಡ್ತಾರೆ, ಬದ್ನಿಕಾಯಿ ಪಲ್ಯ, ಬದ್ನಿಕಾಯಿ ಪಚಡಿನ ಹೆಂಗೆ ಮಾಡ್ತಾರಂತ ನೋಡೋಣ ಬರ್ರಿ. ಭಾರಿ ಟೇಸ್ಟಿ ಆಗ್ತೈತೆ ರೀ ಅದು. ಅದಕ್ಕೆ ಏನೇನು ಹಾಕೋದು ನೋಡೋಣ ಬರ್ರಿ. ಪ ಇದನ್ನು ಬದ್ನಿಕಾಯಿ ಸಣ್ಣಗೆ ಹೆಚ್ಕೊಂಡು ತೊಳ್ಕೊಂಡು ಇಟ್ಕೊಂಡೇನಿ ರೀ. ಮತ್ತು ಇದಕ್ಕೆ ಏನೇನು ಹಾಕ್ಬೇಕಂತಂದ್ರೆ ಟೊಮೆಟೊ, ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ರೀ ಗುರೆಳ್ಳು ಪುಡಿ, ಶೇಂಗಾ ಪುಡಿ, ಮಸಾಲೆ ಖಾರ ಅಂತ ಮಾಡ್ತೀವಿ ರೀ ನಾವು. ಮಸಾಲೆ ಖಾರ, ಉಪ್ಪು. ನಿಮಗೆ ಮಸಾಲೆ ಖಾರ ಬೇಡ ಅಂದರೂ ಹಸಿ ಖಾರನೂ ಹಾಕ್ಕೋಬೋದು ರೀ. ಇವನ್ನೆಲ್ಲ ಹಾಕಿ ಮಿಕ್ಸ್ ಮಾಡೋಣ ಬರ್ರಿ. ಈಗ ಈಗ ನಾನು ಇವೆಲ್ಲ ಹೆಚ್ಚಿದ್ದು ಎಲ್ಲ ಹಾಕ್ತೇನೆ ರೀ ಇದಕ್ಕೆ. ಇವೆಲ್ಲ ಹಾಕಿ ಇವನು ಇದಕ್ಕೆ ಎಷ್ಟು ಬೇಕಷ್ಟು ನಾನು ಇಟ್ಕೊಂಡೇನಿ ರೀ, ಇವನು ಹಾಕ್ತೇನೆ ರೀ. ನಿಮಗೆ ಮತ್ತು ಆಮೇಲೆ ಟೇಸ್ಟ್ ನೋಡಿ ಕಮ್ಮಿ ಬಿದ್ದರೆ ಮತ್ತು ಹಾಕೋರಿ. ಇಷ್ಟೆಲ್ಲ ಹಾಕಿ ಇದಕ್ಕೆ ಒಂದು ಚೂರು ಅಡುಗೆ ಎಣ್ಣೆ ಹಾಕ್ಬೇಕು ರೀ. ಅಡುಗೆಗೆ ಹಾಕೋ ಎಣ್ಣೆ ನಿಮಗೆ ಎಷ್ಟು ಬೇಕು ರುಚಿಗೆ ಅಷ್ಟು ಹಾಕ್ಬೇಕು ರೀ. ಹಾಕಿ ಇದನ್ನೆಲ್ಲ ಕಲಸ್ಕೊಬೇಕು ರೀ. ಭಾರಿ ಟೇಸ್ಟ್ ಆಗತ್ತೆ ರೀ ಇದು. ರೊಟ್ಟಿ ಕೂಡ ಆಮೇಲೆ ಚಪಾತಿ ಕೂಡ ಭಾರಿ ರುಚಿ ಆಗತ್ತೆ ರೀ ಇದು. ನಾವು ಹೋದ ವಿಡಿಯೋದಾಗ ಭರ್ತಾ ಮಾಡಿ ಹೇಳಿದ್ದೀವಿ ರೀ, ಅದು ಭರ್ತಾ ತೋರಿಸೀವಿ. ಇವತ್ತು ಬದ್ನಿಕಾಯಿ ಪಚಡಿ ತೋರ್ಸತ್ತೀನಿ ರೀ. ಭಾರಿ ಟೇಸ್ಟ್ ಆಗತ್ತೆ ರೀ ಇದು. ಆರೋಗ್ಯಕರವಾದ ಪಚಡಿ ರೀ. ಮತ್ತು ನೋಡೋಕ್ಕೂ ಅಷ್ಟು ಚಂದ, ತಿನ್ನೋಕ್ಕೂ ಅಷ್ಟು ರುಚಿ ನೋಡ್ರಿ ಇದು. ಹೀಗೆಲ್ಲ ಎಲ್ಲ ಮಿಕ್ಸ್ ಮಾಡಿ ತಕ್ಕೋಬೇಕ್ರಿ ಇದನ್ನು. ಬರ್ರಿ ಫ್ರೆಂಡ್ಸ್, ಇದನ್ನೆಲ್ಲ ನಾನು ಕಲಸೀನಿ ರೀ. ಎಷ್ಟು ಮಸ್ತ್ ಆಗೈತೆ ನೋಡಿರಿ ಇದನ್ನು. ನೀವು ಹಿಂಗೆ ಮಾಡ್ಕೊಂಡು ಮನೆಯೊಳಗೆ ಆರೋಗ್ಯಕರವಾದ ಪಚಡಿ ಮಾಡ್ಕೊಂಡು ತಿನ್ನಿರಿ. ಭಾರಿ ರುಚಿಯಾಗಿರ್ತೈತೆ ರೀ, ಭಾರಿ ಟೇಸ್ಟಾಗಿರ್ತೈತಿ. ಮತ್ತು ನಿಮಗೆ ಇದಕ್ಕೆ ಹೆಚ್ಚು ಕಮ್ಮಿ ಆಗಿದ್ರು, ಏನಾರ ಟೇಸ್ಟ್ ಖಾರ ಉಪ್ಪು ಕಮ್ಮಿ ಇದ್ರೆ ಮತ್ತು ನೋಡ್ಕೊಂಡು ಹಾಕ್ಕೊಂಡು ಕಲಸ್ಕೊಂಡು ಟೇಸ್ಟ್ ಮಾಡಿರಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.